ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಬಿಸಿಎಂ ವಿದ್ಯಾರ್ಥಿ ನಿಲಯದ ಮುಂದೆ ಹಮ್ಮಿಕೊಳ್ಳಲಾದ ಪ್ರತಿಭಟನೆಯನ್ನು ಹಿಂಪಡೆದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಕೋಡಿಗಲ್ ರಮೇಶ್. ಬಟ್ಲಹಳ್ಳಿಯಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯದ ಮುಂದೆ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ ಕೆಡಿಎಸ್ಎಸ್ ರಾಜ್ಯ ಸಂಚಾಲಕ ಕೋಡಿಗಲ್ ರಮೇಶ್ ರವರು ಮತ್ತು ಅವರ ಪದಾಧಿಕಾರಿಗಳು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ವೃತ್ತ ಆರಕ್ಷಕ ನಿರೀಕ್ಷಕರಾದ ಶಿವಕುಮಾರ್ ರವರು ಮತ್ತು ಬಟ್ಲಹಳ್ಳಿ ಪಿಎಸ್ಐ ಪುನೀತ್ ರವರು, ಕೆಂಚಾರಹಳ್ಳಿ ಪಿಎಸ್ಐ ಶಿವಕುಮಾರ್ ರವರು ಆಗಮಿಸಿ ಪ್ರತಿಭಟನೆಯನ್ನು ಹಿಂಪಡೆಯಲು ತಿಳಿಸಿದಾಗ ಕೋಡಿಗಲ್ ರಮೇಶ್ ಅವರು ವಿದ್ಯಾರ್ಥಿ ನಿಲಯದಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪ ವ್ಯಕ್ತಪಡಿಸಿದಾಗ ವೃತ್ತ ನಿರೀಕ್ಷಕರು ನಿಮ್ಮ ಅಹವಾಲು ಏನಾದರೂ ಇದ್ದರೆ ಇಲಾಖೆಯ ತಾಲೂಕು ವಿಸ್ತೀರ್ಣ ಅಧಿಕಾರಿಗಳಿಗೆ ನೀಡಿ, ಕಾನೂನು ರೀತ್ಯ ಕ್ರಮ ಕೈಗೊಳ್ಳುತ್ತಾರೆ ಎಂದು ತಿಳಿಸಿದಾಗ ಕೆಲವೇ ದಿನಗಳಲ್ಲಿ ಇಲಾಖೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಕಡಿವಾಣ ಹಾಕಬೇಕೆಂದು ತಿಳಿಸಿ ಬಿಸಿಎಂ ಇಲಾಖೆಯ ತಾಲೂಕು ಅಧಿಕಾರಿ ಸತ್ವಾಲ್ ರವರಿಗೆ ಮನವಿ ಪತ್ರ ನೀಡಿ ಪ್ರತಿಭಟನೆ ಹಿಂಪಡೆದರು. ಪ್ರತಿಭಟನಾ ವೇಳೆಯಲ್ಲಿ ಜಿಲ್ಲಾ ಸಂಚಾಲಕರಾದ ಶ್ರೀನಿವಾಸ್ ಗಿನ್ನಿ, ತಾಲೂಕು ಸಂಚಾಲಕರಾದ ರಾಮಚಂದ್ರ, ಸಂಘಟನಾ ಸಂಚಾಲಕರಾದ ರಾಮಾಂಜಿ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ವೆಂಕಟರಮಣಪ್ಪ, ಜಿಲ್ಲಾ ಖಜಾಂಚಿಯಾದ ಆಂಜಿ, ತಾಲೂಕು ಸಂಘದ ಸಂಚಾಲಕರಾದ ಶ್ರೀರಾಮಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಓನಪ್ಪ, ನೀವೇ ಮಾತಾಡಿದ್ರಲ್ಲ, ಇಪ್ಪತ್ತು ನಿಮಿಷ ನೀವೇ ಮಾತಾಡಿದ್ರಿ, ಕೇಳಿದ್ವಿ, ಸಮಾಧಾನ ಎರಡು ಸರಿ ಮಾತಾಡಿದ್ವಿ, ಕೇಳಿದ್ರಿ.
ನಿಮ್ಗೆ ಏನ್ ಅರ್ಥ ಇದೆಯಾ
ಅಲ್ಲಪ್ಪ, ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳಿದ್ರು ಅಲ್ಲಿ ಮಾತಾಡೋಣ, ಆಫೀಸರ್ ಬಂದಿದ್ದಾರೆ, ಅದೇನಿದೆ ಕುಂದು ಕೊಟ್ಟೆ ಅಲ್ಲಿ ವಿಚಾರ ವಿಚಾರಣೆ ಮಾಡೋಣ ಬನ್ನಿ ಅಂತ ಹೇಳಿದಾರೆ.
ಈಗ ತ- ಒಬ್ರು ಆಫೀಸರ್ ಬಂದಿದ್ದಾರೆ, ನಿಮ್ಗೋಸ್ಕರ ಕರ್ಸಿದೀವಿ, ಹೇಳಿ ಹೇಳಿದ್ದೀರಾ, ನಿಮ್ ಮೆಮೊರಂಡಮ್ ಕೊಡಿ.
ಬನ್ನಿ
ಸ್ಪಂದಿಸಲಿಲ್ಲ ಅಂದ್ರೆ ಬೇರೆ ರೀತಿ ಕಾನೂನು ಆ, ಹೋರಾಟ ನೀವು ಮಾಡಿ. ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಳಾಗದ್ ಬೇಡ.
ಬಾ ರಮೇಶ್.
ಇಲ್ಲಿ ಇದು ವಾತಾವರಣ ಅಲ್ಲ, ಇದು ಸ್ಟ್ರೈಕ್ ಮಾಡೋ ಜಾಗನೂ ಅಲ್ಲ. ದಯಮಾಡಿ ಆ, ಅರ್ಥ ಮಾಡ್ಕೊಳ್ಳಿ. ಮಕ್ಳಿಗೋಸ್ಕರ ಮಕ್ಳಿಗೆ ತೊಂದರೆ ಆಗೋದು ಬೇಡ. ನಾವು ಈ ಥರ ಜೋರಾಗಿ ಮಾತಾಡೋದು ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕುಂಠಿತ ಆಗುತ್ತೆ. ಅವರ
ಬ್ರೈನ್ ಸೆಟ್ ಬೇರೆ ತರ ಚೇಂಜ್ ಆಗುತ್ತೆ.
ಬ್ರೈನ್ ಏನಾಗ್ಬೋದು ಯೋಚನೆ ಮಾಡಿ. ನಿನ್ ನೀನು ಜೋರು ಮಾಡೋದು, ನಾನು ಮಾತನಾಡೋದು ಅವೆಲ್ಲ ಬೇಡ. ಸ್ಟೇಷನ್ ಮಾತಾಡೋಣ. ಇಲ್ಲಿ ಏನಿದೆ ದಯಮಾಡಿ ಮಕ್ಕಳಿಗೆ ತೊಂದರೆ ಕೊಡಬೇಡ್ರಿ ಸರ್.
ಅಲ್ಲ, ಅವರು ಆರ್ಡರ್ ಮಾಡ್ತಾ ಇವಿ ಟೆನ್ ಡೇಸ್ ಆಗಿದೆ ಅಂತ
ಕೊಡಿ
ಸರ್ ಈಗ ಸರ್ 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 ಒಂದ್ ನಿಮಿಷ,
ಹೇಳ್ತಾರಲ್ಲ, ಮಾಡೋಣ ಬನ್ನಿ ರಮೇಶ್.
ಒಂದ್ ಸ್ವಲ್ಪ ಹಿಂದೆ ಹೋಗಿ.
ಸ್ಟೇಷನ್ ಹತ್ರ ಹೋಗೋದು ಏನ್ ಬೇಡ.
ಹ್ಮ್
ಈಗ ನೀವು ಮಕ್ಕಳ ಹಿತದೃಷ್ಟಿ ಇಟ್ಕೊಂಡು ತಾವು ಮಾತಾಡ್ತೀರಾ.
ಹಂಡ್ರೆಡ್ ಪರ್ಸೆಂಟ್.
ನಾವು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ತೊಂದರೆ ಮಾಡ್ಬೇಕಂತೇನಿಲ್ಲ. ಮಕ್ಕಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಿಮ್ಗೆ ಆ ಥರ ಅನಿಸ್ತಾ ಇದೆ, ಓಕೆ ಆಯ್ತು, ನಾವ್ ಇಲ್ಲಿಂದ ಹಿಂಪಡಿತೀವಿ.
ಹ್ಮ್
ಮೆಮೊರಾಂಡಮ್ ನಾವು ಕೊಡಲ್ಲ. ಇಲ್ಲಿಂದ ಈಗಲೇ ನಾವು ತಾಲೂಕ್ ಆಫೀಸ್ ಹತ್ರ ಹೋಗಿ ಕುತ್ಕೊಳ್ತೀವಿ. ಎಲ್ಲೇ ಬಿ ಸಿ ಎಂ ಆಫೀಸ್ ಹತ್ರ ಹೋಗಿ ಕುತ್ಕೊಳ್ತೀವಿ, ಓಕೆನಾ?
ಹ್ಮ್ ಹ್ಮ್ ಅಲ್ಲ, ಅದಕ್ಕೆ ಅಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಅಲ್ಲಿ ಟೌನ್ ಕೇಳಿ, ಟೌನ್ ಸ್ಟೇಷನ್ಗೆ ಹೋಗಿ ಟೌನ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತಗೊಂಡು ನೀವು ಮಾಡಿ.
ಇದಕ್ಕಾದ್ರೆ ಅವಕಾಶ ಇದೆಯಾ ಸರ್? ಪರ್ಮಿಷನ್ ಅಂತ ನಾವು ಕೊಟ್ಟಿದ್ದೀವಿ ಈಗಾಗ್ಲೇ. ನಾನು ಕೊಡ್ತೀವಿ ಬಿಡಿ, ಕಂಪ್ಲೇಂಟ್ ಕೊಡ್ತೀವಿ, ಮಾಡ್ತೀವಿ ಬಿಡಿ, ಆಯ್ತು.
ನಂದೇನು ಅಭ್ಯಂತರ ಇಲ್ಲ, ಮಾಡಿ. ಟೌನ್ ಸ್ಟೇಷನ್ ಪರ್ಮಿಷನ್ ತಗೊಳ್ಳಿ.
ನಾವೇನು ಅಲ್ಲಲ್ಲ.
ಪಾಪ ಮಕ್ಕಳಿಗೆ ಅರ್ಥ ನಾವು ಸಂವಿಧಾನದಲ್ಲಿ ಕೆಲಸ
ಕಿಡ್ನಾಪ್ ಪ್ರಾಬ್ಲಮ್ అయింది
ಎಲ್ಲ ಪ್ರಾಬ್ಲಮ್ಸ್ಗಳು ಇರ್ತವೆ.
ಮಾಡೋರು. ನಿಮಗೆ ನೀವೇನೇ ಅಂದ್ರು ಎಲ್ಲದಕ್ಕೂ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ನಾನು, ಆಯ್ತಾ?
ನಾನು ನಾನು ಕೇಳಿದ್ನಾ?
ಸಂವಿಧಾನದ ಕೆಳಗಡೆನೆ ನಾನು ಕೆಲಸ ಮಾಡ್ತಾ ಇರೋದು. ನಿಮ್ಮೆಲ್ಲರ ರಕ್ಷಣೆನೂ ನನ್ನ ಹೊಣೆ, ಆಯ್ತಾ?
ನಾನು ಸಂವಿಧಾನದ ಒಳಗೆ ಮಾತಾಡ್ತಾ ಇರೋದು ಸರ್.
ಓನ್ರಿ, ಅದನ್ನೇ ಹೇಳ್ತಾ ಇರೋದು, ಕೊಡಿ.
ಪ್ರಜಾಪ್ರಭುತ್ವದಲ್ಲಿ ನಾನು ಒಬ್ಬ ಪ್ರಜಾ ಸರ್.
ನ- ನಾನು ಪ್ರಜಾಪ್ರಭುತ್ವದಲ್ಲೇ ಪೊಲೀಸ್ ಆಫೀಸರ್ ಆಗಿರೋದು, ಹೌದು.
ಎಲ್ಲಿ ಸ್ವಾಮಿ ಕರೆಕ್ಟ್. ನಮ್ ಜನ ನಮ್ಗೋಸ್ಕರನೇ ಸರ್ ತಾವು ಆಗಿರೋದು, ನಮ್ಮ ರಕ್ಷಣೆಗೋಸ್ಕರ, ಎಲ್ರಿಗೂ ಗೋಸ್ಕರ.
ಹಾ, ಹೌದಪ್ಪ, ನಿಮ್ಮೊಬ್ಬರಿಗೆ ಅಲ್ಲ, ಎಲ್ಲಾರ್ದು ರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ.
ಆಯ್ತಾಯ್ತು,
ಮಾತಾಡ್ತೀರಾ, ಮೆಮೊರಾಂಡಮ್ ಕೊಡ್ತೀರಾ, ಅಷ್ಟೇ.
ನಾವು ಎಲ್ಲರನ್ನು ಮಾತಾಡ್ತಾ ಇದ್ದೀನಲ್ಲ
ಈಗ
ಸರ್ ಸರ್ ಇರಿ
ಅಲ್ಲ ಸರ್.
ಮೆಮೊರಾಂಡಮ್ ಕೊಡ್ತೀರಾ, ಮಾತಾಡ್ತೀರಾ?
ಸರ್ ಈಗ ನಾವು ಕೊಡ್ಬೇಕಂತಾನೆ ಹೇಳ್ತಾ ಇರೋದು.
ಇಲ್ಲ, ಅವ್ರಿಗೆ ಹಂಗಿಲ್ಲ ಸರ್. ಆಕ್ಚುಲಿ ಅವ್ರಿಗೆ ಸ್ಥಳದಲ್ಲೇ ಇವಾಗ ಭಾರತೀಯ ಸಂವಿಧಾನದ ಪ್ರಕಾರ ನ್ಯಾಯ ಬೇಡ,
ಕೊಡ್ತಾರೆ.
ಹಾ, ಇವ್ರ
ಇಲ್ಲ
ಅಲ್ಲೇ ಕತ್ತರಿಸು, ಅಲ್ಲೇ ಕಡೆ, ಅಲ್ಲೇ ಆ ರೀತಿವೇ, ಇಲ್ಲೇ ನ್ಯಾಯ, ಇಲ್ಲೇ ಬಾ ಇದ್ರ ಇಲ್ಲೇ ಬಹುಮಾನ ಬೇಕು.
ಇವ್ರ ಮೆಂಟಾಲಿಟಿ ಸಂವಿಧಾನದಲ್ಲಿ ಪ್ರೊಸೀಜರ್ ಇದೆ.
ಇದು ಚೆನ್ನಾಗಿದೆ.
ಈಗೇನು ಅರಬ್ ಅಲ್ಲ, ಅರಬ್ ಸಂಸ್ಕೃತಿ ಏನಾದ್ರೂ
ಕಾನೂನು ಇರುವುದು ಹಂಗೆಪ್ಪ.
ಇಲ್ಲ
ಕೊಡ್ಬೇಕಾ?
ಕಾನೂನು ನಿಮ್ಗೊಂದು ನಮ್ಗೊಂದು ಇಲ್ವಾ? ಅದ್ ಹೆಂಗ್ ಮಾಡ್ತೀರಾ ನೀವು?
ಇಲ್ಲ ಇರಿ, ಏ ಇರಪ್ಪ ಇಲ್ಲಿ ಸರ್, ಇಲ್ಲಿ ಒಂದ್ ನಿಮಿಷ
ಕಾನೂನು ಬಿಟ್ಟು ನೀವ್ ಹೆಂಗ್ ಮಾತಾಡ್ತೀರಾ?
ಅವಾಗಿಂದ ಏನ್ ಕೇಳ್ತಾ ಇದ್ದೀನಿ?
ಸರ್, ಇರಿ ಸರ್, ಒಂದೇ ಒಂದ್ ನಿಮಿಷ ಸರ್, ಒಂದ್ ಟೂ ಮಿನಿಟ್ಸ್ ಸರ್.
ಅವಾಗಿಂದ
ಎಲ್ಲ ಇದಾಗಿದೆ, ಪೀಸ್ಫುಲ್ ಆಗಿ. ಅದೇನಿದೆ ನಿಮ್ಮ ಮೆಮೊರಂಡಮ್ ನೀವು ಕೊಡಿ, ನಿಮ್ದು ಅದೇನಿದೆ ನೀವು ಅದು ಎನ್ಕ್ವೈರಿ ಮಾಡಿ ಅದೇನು ಪ್ರೊಸೀಜರ್ ತಗೋಬೇಕು ಅದು ವರದಿನ
ಖಂಡಿತ
ಕೊಡಿ ಸರ್,
ಎಷ್ಟು
ಅವ್ರು ಕೊಡಿ.
ಸರಿ.
ದಿನಗಳಿಗೆ ಮಾಡ್ತಾರೆ ಸರ್?
ಕೇಳಿ ಅವ್ರನ್ನೇ.
ಅವ್ರನ್ನ ಕೇಳ್ಬೇಕಪ್ಪ, ನೀವು ಕೇಳ್ಬೇಕು.
ಇಷ್ಟೆಲ್ಲ ಹೇಳಿದವ್ರು ತಾವೇ ಹೇಳಿ ಸ್ವಾಮಿ.
ಇಲ್ಲ,
ನಾವು ಹೆಂಗ್ ಫಿಕ್ಸ್ ಮಾಡೋದು?
ಕಾನೂನಲ್ಲಿ ನೀವೇ ಹೇಳಿ, ನೀವೇ ಹೇಳಿ ಸರ್, ನಿಮ್ಗೆ ಕಾನೂನಲ್ಲಿ ಏನಿರುತ್ತೆ ಅದನ್ನ ಕೇಳಿ ಹೇಳಿ.
ಕೇಳಿ ಅವ್ರು ಎದಲ್ಲಿದ್ದಾರೆ ಎದಲ್ಲಿದ್ದಾರೆ ಹೇಳಿ. ನಿಮ್ಮ ಅಹವಾಲಲ್ಲಿ ಯಾವ ರೀತಿ ಏನೇನ್ ಕಂಪ್ಲೇಂಟ್ಗಳಿದೆ, ಅದು ನನ್ನ ಪರಿಧಿಗೆ ಏನೇನ್ ಬರುತ್ತೆ, ಅದು ನನ್ನ ಹಂತದಲ್ಲಿ ಸಾಲ್ವ್ ಆಗುವಂತದೆಲ್ಲ ನಾನು ಮಾಡ್ಕೊಡ್ತೀನಿ ಸರ್.
ಅಂಜೆ ಹಾ
ಮಿಕ್ಕಿದ ನಮ್ಮ ಜಿಲ್ಲಾ ಅಧಿಕಾರಿಗಳು ಅಥವಾ ಇಲಾಖೆ ಹಂತದಲ್ಲಿ ಯಾವ್ದಾದ್ರು ಇದೆ ಅಂತಂದ್ರೆ ಖಂಡಿತ ಅದು ಇಲಾಖೆ ಹಂತಕ್ಕೆ ಅವ್ರ ಗಮನ ಹರಿಸೋದಕ್ಕೆ ಯಾವ ರೀತಿ ಕ್ರಮ ತಗೋಬೇಕು ಅದು ತಗೊಳ್ತೀನಿ.
ಇದನ್ನೆಲ್ಲ ಒಂದು ಎಂಕ್ವೈರಿ ಮಾಡಿಸಿ, ಎಂಕ್ವೈರಿ ಮಾಡಿಸಿ ಅವ್ರಿಗೆ ಸಮಂಜಸವಾದ ಉತ್ತರ ಕೊಡಿ.
ಖಂಡಿತ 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 ಸರ್.
ಸರ್, ಈಗ ದಯವಿಟ್ಟು ನಾನೊಂದು ಮಾತು ಹೇಳ್ತೀನಿ. ಬೆಲೆ
ಈಗ ನೀವು ಮಾಡಿ ಯಾರನ್ನ ಹಿಡ್ಕೊಂಡವ್ರ ನಿಮ್ಮನ್ನ?
ಕ್ರಮ ತಗೋಬೇಕು ಅಂತ ನನಗ ನಿಮ್ಮ ಅಹವಾಲ್ ಕೊಡಿ ಅಷ್ಟೇ.
ಅಲ್ಲ
ಮತ್ತೆ ನನ್ನನ್ನೇ ಭ್ರಷ್ಟ ಅಂತ ನನಗೆ ಅಹವಾಲ್ ಕೊಟ್ರೆ ಅದಕ್ಕೆ ನನಗ್ ಗೊತ್ತಿಲ್ಲ, ಅದು ನನಗ್ ಗೊತ್ತಿಲ್ಲ.
ಅಲ್ಲ, ನಮಗ್ ಬೆಲೆ ಇಲ್ಲ. ನೀವು ಲೆಟರ್ ಕಳಿಸಿದ್ದೀರಾ, ಇದಕ್ಕೆ ಬೆಲೆ ಇಲ್ಲ. ನೀವೇ ಕಳಿಸ್ತೀರಾ, ಏನು ಬೆಲೆ ಇಲ್ಲ ಸರ್ ನಮ್ಗೆ.
ನೀವು ಮೆಮೊರಂಡಮ್ ಕೊಟ್ಟು ನನಗೆ ಮನವಿ ಕೊಟ್ರೆ ಖಂಡಿತ ಆ ಮನವಿಗೆ ನಾನ್ ಸ್ಪಂದಿಸ್ತೇನೆ.
ಆಯ್ ಸರ್, ನೀವು ಕಳಿಸ್ತೀರಾ ಇನ್ನೊಂದು ಮಾಡ್ತೀರಾ ನಮ್ಮ ಅಲ್ಲ ಸ್ವಾಮಿ,
ನೀನ್ ನನ್ನನ್ನ ಭ್ರಷ್ಟ ಅಂತ ಅಂದ್ರೆ ನಾನು ಅದಕ್ಕೆ ಏನು ಮಾಡೋದಕ್ಕೆ
ಬಿಡಿ ಸರ್.
ನಿಮ್ ನಿಮ್ಗೆ ಗೌರವ ಕೊಡ್ತಾ ಇದ್ದೀವಿ, ಮೆಮರಾನಿಂಗ್ ನಿಮ್ಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಅಲ್ಲ ಕೇಳಿ ನೋಡಿ, ನಮ್ಗೆ ದಯವಿಟ್ಟು ಮಕ್ಕಳಿಗೆ ನ್ಯಾಯ ಮಾಡ್ಕೊಡಿ, ಓಕೆನಾ?
ಕೊಡಿ ಕೊಡಿ. ನಾನು ನಾನು ನಿಮ್ಗೆ ಪ್ರತ್ಯಕ್ಷವಾಗಿ ಹೇಳಿದ್ದೀನಿ, ನಾನು ಭ್ರಷ್ಟ ಅಲ್ಲ.
ಹಾ ಪಾಪ
ನೀವು ಅದನ್ನ ಪ್ರಸ್ತಾಪನೆ ಮಾಡ್ಬೇಡಿ.
ಹಾ ಸರ್ ನೋಡಿ, ಇಟ್ಕೊಳ್ಳಿ.
ಸುಮ್ಮನೆ.
ದಯವಿಟ್ಟು ನಮ್ಮ ಹಕ್ಕೊತ್ತಾಯಿಗಳು ಏನಿದೆಯೋ ಇದನ್ನ ನೆರವೇರಿಸ್ಬೇಕು ನೀವು. ಇಲ್ಲ ಅಂದ್ರೆ ಹತ್ತೇ ದಿವಸ ಟೈಮ್ ಸರ್, ಹತ್ತು ದಿವಸ ಟೈಮು.
ಮುಂದಿನ ದಿನಗಳ ಹೋರಾಟ.
ಮುಂದಿನ ದಿನಗಳಲ್ಲಿ ಹತ್ತು ದಿವಸದಲ್ಲಿ ನಿಮ್ಮ ಕಚೇರಿ ಮುಂದೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಇದೊಂದು.